ನಮಸ್ಕಾರ. Tuluvanadu vlogs channel ವೀಕ್ಷಣೆ ಮಂತೊಂದಿಪ್ಪುನ ಮಾತ ಎಂಕಲ್ನ ಮೋಕೆದ ಬಂಧುಲೆಗ್ಲ ಕುಡೊರ ಎಂಕಲ್ನ ಈ ಏಕೆಗ್ ಮೋಕೆಡ್ ಎತ್ಕೊನೊಂದು ನಿಗಲ್ನ ಪೆರಿತಾಂಗ್ ಎಂಕಲ್ನ ತುಳುನಾಡದ ಬಗ್ಗೆ ಮಾಹಿತಿ ಕೊರೆ ನನಾತ್ ಇಪ್ಪಡ್ ನಿಗಲ್ನ ಸಪೋರ್ಟ್ ಇತ್ತನೆ ಎಂಕುಲು ನನಾತ್ ಈ ಚಾನಲ್ ದುಂಪೋರೆ ಸಾಧ್ಯ ಉಂಡು ಪನ್ಪಿನ ಪಾತೆರ ದೊಟ್ಟುಗು ಇನಿತ ಏಕೆನು ಶುರು ಮಲ್ತೊಂದು. ಇನಿ ಎಂಕುಲು ಪಾತೆರೊಂದಿಪ್ಪುನ ವಿಚಾರದಾದ ಪಂಡ ಅವು ಆಟಿ. ಆಟಿ ಪಂಡ ತುಳುನಾಡು ಒಂಜಿ ಶ್ರೀಮಂತಿಕೆದ ಹಿರಿಯಕಲೆಗ್ ಆತೆ ಬಂಗದ ಇನಿ ಆತೆ ವೈಭವ ಕೊರ್ಪಿನಂಚಿತ್ತಿನ ತಿಂಗಳು ಕೇಂಡ ಆಟಿ. ನಮ್ಮ ತುಳುನಾಡ್ದ ತಿಂಗೊಲ್ ಪ್ರಕಾರವನ್ನು ಕೊಂಡು ನಾಲ್ನೇ ತಿಂಗಳು ಪಗ್ಗು ಬೇಷ ಕಾರ್ತಿಂಗೋಲ್ ಆಟಿ ಅಂಚ ಬಂದು ನಾಲ್ನೇ ತಿಂಗಳು ಅದು ನಮ್ಮ ಆಟಿನ್ ಪಂಡಂದಾಂಡ ಅವು ಆಟಿ ಏನಕ್ಕೆ ವಿಶೇಷ ಬೊಕ ಏನಕ್ಕೆ ವಿಭಿನ್ನ ಬೇತೆ ತಿಂಗಳೊಡ್ದುಲ ಈ ಆಟಿಗೆ ಇಪ್ಪುನಂಚಿತ್ತಿನ ವೈಶಿಷ್ಟ್ಯ ಬೊಕ ಈ ಆಟಿದ ವಿಶೇಷತೆ ದಾದ ಪಂದ್ ನಮಿನಿ ತೂವೊಂದು ಬರ್ತ. ಇನಿಕ್ ಆಟಿ ಪಂಡ ಅವು ಪರ್ಬ. ನಮ್ಮ ಆಟಿಡೊಂಜಿ ದಿನ, ಆಟಿಡೊಂಜಿ ಲೇಸು, ಆಟಿಡೊಂಜಿ ಕೂಟ ಇಂಚ ಮಸ್ತ್ ಪರ್ಬೊಲೆನ್ ನಮ ಇನಿಕ ದಿನ ತೂವೊಂದಿತ್ತ ಅಂದಾಂಡ ನಮ್ಮ ಹಿರಿಯಕಲ್ನ ಕಾಲಘಟ್ಟ ಪೋಂಡಾಂಡ ಅವು ಆಟಿ ಪಂಡ ಒಂಜಿ ಮಸ್ತ್ ಬಂಗದ ತಿಂಗಳು. ಇಡೀ ವರ್ಷಕ್ಕೂ ನಮ್ಮ ಏನಪುರ ಮಲ್ದಿಪ್ಪ ಆ ಇತ್ತಿನಂಚಿತ್ತಿನ ವಸ್ತುಲು ಖಾಲಿಯಾದ ನಮ್ಮ ಬಡಪತ್ತದ ತಿಂಗಳು ಆಟಿಗ್ ಪನ್ಪ. ಆಟಿ ಪಂಡ ಉನರೆಗ್ ನುಪ್ಪು ಇಜ್ಜಂದೆ ಕರ ಮೂಜಿ ಮೂಜಿ ದಿನ ಅಂಡಲ ಕರ ದಿಕ್ಕೆಲ್ ಪೋಂದಿನಂಚಿತ್ತಿನ ಕಾಲ ನಮ್ಮದ ಗೊತ್ತುಡು ಇತ್ತುನು ಬಂದು ಹಿರಿಯಕಲ್ನ ಪಾತೆರ ನಮ್ಮ ಕೇಳೊಂದು. ಅಗುಲು ತಿನ್ರೆಗ್ ದಾಲದಂತೆ ತೇವು ತೊಜಂಕ್ ಬೋಳೆ ನಮ್ಮ ಸಾಂತನಿ ಬಂದೇನ ಪನ್ಪೇನಿ ಅಂಚಿನ ಬೋಲೆ ಇಂಚ ತೇವು ಪದ್ಪೆ ಉಂದೆನ್ ಪೂರ ತಿನ್ನೊಂದು ಅಗಲ ದಿನ ಒಂಜಿ ತಿಂಗೊಲು ಮಿತ್ತು ಪೂರ್ಣ ಯಾವು ಪನ್ಪಿನ ಪರಿಸ್ಥಿತಿ ಇತ್ತಿನಂಚಿತ್ತಿನ ಕಾಲಘಟ್ಟಲ ಇತ್ತಂಡು. ಒಂಜಿ ಕಡೆಟ್ ಬಡವು ಬಂಗ ಅಂದಾಂಡಲ ಕುಡೊಂಜಿ ಕಡೆಟ್ ಆಟಿ ಬಂದದು ಅವು ಮಸ್ತ್ ಶ್ರೀಮಂತಿಕೆ ತಿಂಗೊಲು. ಅವು ಬಾಲೆ ಮಕ್ಕಳ ಶ್ರೀಮಂತಿಕೆ ಅಂತ ಪಂಡ ನಮ್ಮ ಇಡೀ ವರ್ಷಕ್ಕೂ ಬೋಡಾಪಿನಂಚಿತ್ತಿನ ಆರೋಗ್ಯಕ್ಕೆ ದಾದ ಬೋಡ ಅವು ಆರೋಗ್ಯಕ್ಕೆ ಬೋಡಾಪಿನಂಚಿತ್ತಿನ ಜೀವ ಸತ್ವಲೆನ್ ದೇಹದುಲೈಡ್ ದಿಂಜವುಪಿನಂಚಿತ್ತಿನ ತಿಂಗಳು ಕೇಂಡ ಆಟಿ. ಜೀವಗೊಂಜಿ ಜೀವಗು ಬೊಕ ಮೈ ಮನಸ್ಸುಗೊಂಜಿ ಶಕ್ತಿನ್ ದಿಂಜವುನಂಚಿತ್ತಿನ ತಿಂಗಳು ಆಟಿಡ್. ಹಿರಿಯಕಲ್ನ ಪಾತೆರ ಅನ್ಪೇರು ಆಟಿಡ್ ನಪ್ಪುರ್ಲ ಜಿಡೆದ ಇಪ್ಪುಂಡು ಪಂಡ ಆಟಿಡ್ ಈ ಮಣ್ಣು ಮೆದುವಾದ್ ಆ ಮಣ್ಣು ಇಪ್ಪುನ ಸತ್ವ ಸಾರೋಲೆನ್ ಪೂರ ತಿಂದು ನಕ್ಕುರು ಅವು ಬಲಶಾಲಿ ಆಪುಂಡು, ನಕ್ಕುರು ವೆಯ್ಟ್ ತಾಕತ್ತು ಬರ್ಪುಂಡು, ನಕ್ಕುರು ಐಕ್ ಮದ್ಮೆ ಆವೊಡು ಪಂದ್ ಹಿರಿಯರ್ನ ಕತೆ ಪನ್ಪೆರ್. ನಕ್ಕುರುಗು ಮದ್ಮೆ ಆವೊಡು ಪಂದ್. ಆಟಿಡ್ ನಕ್ಕುರು ಬಲ ದಿಪ್ಪುಂಡು, ಆ ಪೊರ್ತು ಐಕ್ ಸಂತೋಷ ಆದ್ ಐಕ್ ಮದ್ಮೆ ಆವೊಡು. ಮದ್ಮೆ ಆವೊಡು ಪೊಣ್ಣು ಕೇಂದ್ರ ಬೋಡತ್ತ, ಪೊಣ್ಣು ಎರಡ ಕೇನ್ನು ಕೇಂದಾಗ ಯಾನ್ ಮರಿಟ ಪೊಣ್ಣು ಕೇನ್ವೆ, ಉಚ್ಚುಂದೇನಲ್ಪ ಮರಿಟ ಪೊಣ್ಣು ಕೇನ್ವೆ ಅಂಚ ಬಂದು ನಕ್ಕುರು ಪೋಪುಂಡು. ಮರಿಟ ಪೊಣ್ಣು ಕೇನು ಮರಿಕ್ ಗೊತ್ತಾಪುಂಡು ಒಂದು ಐತ ತಿಂಗೊಲು ಯಾನ್ ಏನ ಪಂಡಲ ಉದಾಲ ಕೇನ್ನ ಪರಿಸ್ಥಿತಿ ಇಜ್ಜಿ. ಐಕ್ ಮರಿ ಪನ್ಪುಂಡು ಈ ಇತ್ತೆ ಬರ್ಚಿ ಎಲ್ಲಂಜಿ ಬೇಷದ ಪಗ ಬರ ಪಕ್ಕು ಬೇಷದ ಪಗ ಬರತ ಅದಗ ಪಾತೆರ್ಗ ನಮ್ಮ ಪಕ್ಕು ಬೇಷದ ಪೊರ್ತುಗು ನಕ್ಕುರು ಸೈಯರಿ ಸಿಕ್ಕೊಂದು ನೆರ್ಕಟೆ ಕಟ್ಟದು ಅವು ಪುನಿತ ಬರಿಟ್ ದೆಂಗುದು ಕುಲ್ದುಂಗೆ ದಿನ ಪಾತ್ರ ಮನ ಆ ಪೊರ್ತುಡು ಮಣ್ಣು ಗಟ್ಟಿ ಆದಿಪ್ಪು ತಿಂಡ್ರದಾಲ ಸಿಕ್ಕಂತೆ ಅವು ಬಚ್ಚಿದು ಬೋದಿಪ್ಪುಂಡು. ಐಕ್ ಮರಿನ ಮದ್ಮೆ ಪಿನಂಚಿತ್ತಿನ ಆಸೆನೇ ಬೋದಿಪ್ಪುಂಡು, ಆ ಪಿನಂಚಿತ್ತಿನ ಶಕ್ತಿ ಇಲ್ಲದ ಇಪ್ಪುಂಡು ಪನ್ಪಿನಂಚಿತ್ತಿನ ಹಿರಿಯಕಲ್ನ ಪಾತ್ರ. ಅಂಚಾದ್ ಆಟಿದ ಪೊರ್ತುಡು ಈ ಮಣ್ಣು ಸಾರ ದಿಂಜು ಅವು ನಕ್ಕುರು ಬೊಕ ಇಂಚಿತ್ತ ಜೀವರಾಶಿಲು ಪೂರ ಬಲತೊಂದಿಪ್ಪುವ ಪನ್ಪಿನ Aati tingolu ಐಕಲ್ನ ಆ ಮರಿ ನಕ್ಕುರು ಏನ ಪನ್ಪ ಐಕಲೆ ಪೂರ ಈ ಮಣ್ಣದ ಸತ್ವ ದಿಂಜ ತಿಂಗಳು. ಇತ್ತೆ ನಮ್ಮ ಏನ ಮಲ್ಪ ಉಪವಾಸ ಏನ ನಮ್ಮ ಡೈಜೆಷನ್ ದೇಹದ ಆರೋಗ್ಯ ಪನ್ಪಿನ ಕಾರಣವು ಉಪವಾಸ ಮಲ್ಪ. ಆಂಡ ದುಮ್ಮದ ಕಲಿನ ಪಂಡ ಆಟಿ ಒಂಜಿ ತಿಂಗಳಿಡೀ ಉಪವಾಸನೆ. ಅಗಲ ಪರಿಸ್ಥಿತಿ ಎಂಚ ಪಂಡ ಅಗಲೆಗ್ ತಿಂದ್ರೆ ಉಪ್ಪುದಾಂತೆ ಖಾಲಿ ಬೆಚ್ಚ ಮಲ್ತಿನ ನೀರಿಗೆ ಅರಿನ್ ಕುಂಟುಡು ಕಟ್ಟದ ಮುರ್ಕದ್ ಆ ಅರಿ ಗೆತ್ತೊಂದಿತ್ತೆ. ನೀರ್ ಬೆಚ್ಚ ಮಲ್ತದ ಐಕ್ ಒಂಜಿ ಕುಂಟುಡು ಅರಿ ಕಟ್ಟದ ಮುರ್ಕದ್ ಗೆತ್ತ ದಾಯೆ ಪಂಡ ಐಟಿತ್ತಿನ ಅರಿಟಿತ್ತಿನ ಅಂಚಿತ್ತಿನ ಸತ್ವ ತಿಪ್ಪು ಅವೇನೆ ತೆಲಿಯಾದ ಬರ್ಪಿನಿ ಬಂತ. ಆ ಪೊರ್ತುಡೆ ಉಜ್ಜ ತಿಂದೇರು, ಏನ ಸಿಕ್ಕೊಂಡು ಪೆಜಕಾಯಿ ತಿಂದೇರು, ಉಪ್ಪಡು ಬಜ್ಜಿ ತಿಂದೇರು, ಅವಿನ ಐತ ಬೋಳೆ ತಿಂದೇರು, ಬೋಳೆನ ಕೂಲ್ ಮಲ್ತು ತಿಂದೇರು. ಇಂಚ ಅಗಲಿಗ್ ಆ ಪೊರ್ತುಡು ಏನ ಬಂಜಿಗ್ ಸಿಕ್ಕೊಂಡು ಅವೇನ್ ತಿನ್ನೊಂದಿತ್ತೆ. ದಾಯೆ ಪಂಡ ನಮ್ಮ ಬೆರ್ಲಿನ್ ಮಲ್ತಿನಂಚಿತ್ತೆ ದುಂಬು ಮೂಜಿ ಪುಲೆ ಮಲ್ತಿನಂದಾಂಡ ಅಕೇರಿದ ಸುಗ್ಗಿದ ಪುಲೆ ಅವು ಖಾಲಿ ಆದ್ ಬರ್ಪಿನಂಚಿತ್ತಿನ ಪೊರ್ತು. ಆಟಿದ ಪೊರ್ತುಡು ಅಗಲೆಗ್ ತಿಂದ್ರೆ ದಾಲೆ ಕುಡೊಂಜಿ ಪುಲೆ ಬರೋಡ್ ಪಂಡ ದೀಪಾವಳಿದ ಪೊರ್ತುಗು ಬರ್ತಿನಾಡ್. ಅಂಚಾದ್ ತಿಂಡ್ರೆ ದಾಲೆ ಪನ್ನಂಚಿತ್ತಿನ ಸಂದರ್ಭಡ್ ಅಗುಲು ಏನ ನಮ್ಮ ಇಲ್ಲ ಜಾಲಡಿ ಏನ ಬುಲೆ ಉಂಡು, ಕನಿಲೆ ಆವಡ್ ಮರಗಿನೆ ತೇವು ಏನುಂಡು ಅವಿನ ತಿಂದ ಅಗಲ ಒಟ್ಟೊಂಜಿ ಆಟಿ ಮಿತ್ತು ಪಂಡ ಯಾವು. ಇತ್ತೆ ವ್ಯವಸ್ಥೆ ಲೆಕ್ಕ ನಮಕ್ ಅಂಚಿಂಚಿ ಪೋಪಿನ ವ್ಯವಸ್ಥೆ ಎಲ್ಲ ಮಸ್ತ್ ಇತ್ತಲ್ಲ. ದುಂಬು ಆಟಿ ಪಂಡ ಅವು ಬುಡಂದೆ ಬರ್ಪಿನಂಚಿತ್ತಿನ ಬರ್ಸ. ಆಟಿಡ್ ಒಂಜಿ ದಿನ ಬರ್ಸ ಬುಡಂದೆ ಆಟಿಡ್ ಪುಚ್ಚೆದ ಪುನ ಬಿದೆ ದಕ್ಕರೆಗ್ಲ ಪುರ್ಸೊತ್ತಿಜ್ಜಿ, ಆತಲ ಬರ್ಸ ಬುಡ್ಪುಜಿ ಪನ್ಪಿನಂಚಿತ್ತಿನ ಪಾತೆರ. ಆಟಿಡ್ ಪುನೊನು ಪುನ ಮೂಜಿ ಮೂಜಿ ದಿನ ಇಲ್ಲಡೆ ಇತ್ತಿನಂಚಿತ್ತಿನ ಉದಾಹರಣೆ ಎಲ್ಲ ಹಿರಿಯಕಲ್ನ ಕಾಲುಡು. ಪುನಃ ಅಗಲೆಗ್ ಗೆಪ್ಪರೆ ಆವಂದೆ, ಪುನೊನು ಪೊತ್ತವರೆಗ್ ಆವಂದೆ ಇಲ್ಲದ ಬರೀಟೆ ಐಕ್ ಗುರಿಗೆತ್ತದು ಕೋಂದಿನಂಚಿತ್ತಿನ ಉದಾಹರಣೆ ಎಲ್ಲ ತುಳುನಾಡು. ದಯಪಂಡ ಆತ್ ಬರ್ಸದ ಪೊರ್ತು ಇನಿತಲಕ್ಕ ಶಾಮಿಯಾನ ಕಗಡಪುರ ಪಾಡ್ನಂಚಿತ್ತಿನ ವ್ಯವಸ್ಥೆ ದಾಂತಿನ ಕಾಲ. ಏನ ಮಲ್ತೊಂದಿತ್ತೇರು ಪಂಡ ಅಗಲು ಇಲ್ಲದಲ್ಪನೆ ಬರೀಟೊಲ್ಲಂಡ ಗುರಿಗೆಪ್ಪುನ ಅಲ್ಲೇ ಹೋಂಪು ಅಂಚಿತ್ತಿನ ಪರಿಸ್ಥಿತಿಲ ಆಟಿಡ್ ದುಂಬು. ಬೊಕ್ಕ ನಮ್ಮ ಇತ್ತೆ ನಮ್ಗೆ ಏನಾಂಡ್ ಈ ಕೊರೋನಾ ಲಾಕ್ ಡೌನ್ ಮಧ್ಯೆ ಬೊಕ್ಕ ನಮ್ಗೆ ವರ್ಕ್ ಫ್ರಮ್ ಹೋಮ್ ಪಂಡ ಏನ ಪನ್ಪ, ಇಲ್ಲಡೆ ಒಂದು ಬೇಲೆ ಮಲ್ಪುನ. ಅವು ಆನಿದ ಕಲೆಂಚ ಪಂಡ ಇಡೀ ಆಟಿ ಒಂಜಿ ತಿಂಗಳು ಇಡೀ ಅಗಲಿ ವರ್ಕ್ ಫ್ರಮ್ ಹೋಮ್. ಪಿದೈ ಪೋಪಿನಕಲ್ ಇಜ್ಜಿ. ಅವು ಈ ನಲ್ಕೆದ ಕುಲಾದಿಪ್ಪಡು, ಸಾಮಾನ್ಯ ಜನ ಕುಲಾದಿಪ್ಪಡು, ಅಗಲಿ ಪಿದೈ ಪೋಪಿನ ಚಿತ್ತಿನ ವ್ಯವಸ್ಥೆನೇ ಇಜ್ಜಿ. ಆ ಕಾರಣಕ್ಕಾದ ವರ್ಕ್ ಫ್ರಮ್ ಹೋಮೇ. ಆ ಪೊರ್ತುನಗುಲು ಬತ್ತಿ ಮಲ್ಪುನ ಆವಡ್, ಬೊಕ್ಕ ಪಜೆ ಮುಡೆವುನ ಆವಡ್, ಮೈಸೂಡಿ ಮಲ್ಪುನ ಆವಡ್, ಇಂಚ ಇಲ್ಲದ ಉಲಾಡಿ ಏನು ಬೇಲೆ ಮಲ್ಪರೆ ಆಪುಂಡು ಅವೇನು ಮಲ್ತೊಂದಿತ್ತಿನ ಆತೆ ಬುಡುಂಡ ಇಲ್ಲದ ಪಿದೈ ಪೋಪಿನ ಚಿತ್ತಿನ ವ್ಯವಸ್ಥೆ. ಇನಿ ನಮ್ಮ ಆಟಿ ಬಣ್ಣ ಸಂಭ್ರಮ ಮಲ್ತು ನಮ್ಮ ಅಲ್ಪ ಅಲ್ಪ ಕೂಟಲೇನ್ ಮಲ್ತೊಂದು ತಡಲ ದುಮ್ಮುದಗಲ್ಲ ಬಂಗೋಲಿ ನಮ್ಮ ತೆರಿಯೊಂದು ಕೂಟ ಮಲ್ಪುನ ಮಾತ್ರ ಅವು ಸತ್ಯವಾಯಿನಂಚಿತ್ತಿನ ವಿಚಾರ ಅವು ಅತ್ತಂದ. ಇನಿ ಖಾಲಿ ನಮಕೊಂಜಿ ಗೌಜಿ ಗಂಜಲ ಅವಳು ಬಂದು ಕೂಟ ಮಲ್ತೊಂದು ಬತ್ತಂದ ಐಕ್ ಅರ್ಥದಂತಿನಂಚಿತ್ತಿನ ಒಂಜಿ ಆಚರಣೆ ಅದೇ ಹೋಗು ಐಕಾದ ಪನೊಂದುಲ್ಲ. ಇತ್ತೆ ವಿಶೇಷವಾದ ಪನೋಡು ಬಂದಾಗ ಆಟಿದ ಮದ್ದು ಮಸ್ತ್ ಜನ ಗೊತ್ತಿತ್ತು. ಆಟಿ ಅಮಾಸೆದಾನಿ ಪಾಲೆದ ಕೆತ್ತದ ಕಷಾಯ ಮಲ್ತನೆ ಪರಿಯರು. ಐಕ್ ದುಮ್ಮದಗುಲು ಎಂಚ ತೀರ ಮಲ್ತೇರು ಪಂಡ ಅವು ಮರ್ದ್ ಗೆಪ್ಪರೆ ಪೋಪಿನಲ ಕ್ರಮ ಉಂಟು. ಕತ್ತಲೆಗ್ ಬತ್ತಲೆ ಪೋವೊಡು ಪಂಡೆ, ಕತ್ತಲೆದೇ ಪೋಡು, ಅವು ಸೂರ್ಯ ಕಿರಣ ಪೋತಿನ ಪಾಲೆದ ಮರತ ಸತ್ವ ಕಮ್ಮಿ ಆಪುಂಡು ಪಂಡ. ಐಕ್ ದುಮ್ಮನಾನಿ ಪೋಯೆರ್. ದುಮ್ಮನಾನಿ ಪಾಲೆದ ಮರದ ಪೋದು ಐತ ಸುತ್ತೊಡಿತ್ತಿನ ಚಿತ್ತಿನ ಈ ಬಳ್ಳಿಲಿ ಬತ್ತಿಪ್ಪ ತುದೆಲಿ ಪೂರ ಅವೆನ್ ಪೂರ ಸ್ವಚ್ಛ ಮಲ್ತೆರ್. ಅಲ್ಲೊಂಜಿ ಕಲ್ಲು ದೀಯೆರ್. ಅವೆನ್ ಅವು ಸುತ್ತ ಇಲ್ಲ ಬರ್ತದೆ ಉನೇಕ್ಲ ನೆತ್ತ ಹಿನ್ನೆಲೆದಾದ ಪಂಡಾಗ ಕೆಲವು ಕಡೆ ಆಗಲ್ಲ ಬೊಕ್ಕ ನೂಲು ಸೊಂಟದ ನೂಲು ಬಂದು ಏನ ಪನ್ಪ ಅವೇನೆಲ್ಲ ಆ ಮರ ಪಾಲಿನ ಮರ ಕಟ್ಟೊಂದು ಬತ್ತು ಬರೋದು. ಉನೇಕ್ ನೆತ್ತ ಹಿನ್ನೆಲೆ ದಾಯೆಗ್ ಪಂದ್ ತೂನಗ ಕೆಲವು ಜನ ಈ ಪಾಲೆದ ಮರ ಪಂದ್ ತಾಮೆದ ಕೆತ್ತೆ ಕಂತದ್ದು ಅವೆತ ಕಷಾಯ ಮಂತ್ ಪರ್ದು ಜೀವ ಪೋತಿನಂಚಿತ್ತಿನ ಉದಾಹರಣೆ ಉಂಟು. ಐಕಾದ್ ಪಾಲೆದ ಮರ ಪಂದ್ ಗುತ್ತು ಆವೊಡು ಪನ್ಪಿನ ಕಾರಣಕ್ಕೂ ಅದನ್ನ ಒಕ್ಕ ನೂಲು ನಾ ಮರ ಕಟ್ಟೊಂದಿತ್ತು. ಕುಡೊಂಜಿದಾದ ಪಂಡ ಐತ ಸುತ್ತ ದಾಯಗ್ ಕ್ಲೀನ್ ಮಲ್ತೊಂದಿತ್ತೆರ್, ಸುತ್ತ ದಾಯ ಚೊಕ್ಕವಾದ್ ಮಲ್ತೊಂದಿತ್ತೆರ್. ಅವು ಮನದಾನಿ ಎಂಕುಲು ಪುಲ್ಲೆರ ಕಾಂಡೆ ಬರ್ಪ ನಾಲ್ಗೆ ನಾಲ್ಕ ಜಾಮಂದ ಪೊರ್ತುಡು. ಆ ಪೊರ್ತುಡು ಅಲ್ಲಿ ದಾದಾಂಡ ವಿಷ ಜಂತುಲು ಇತ್ತಂಡ ಅವು ಎಲ್ಲೆಲ್ಲಿ ತುಚಿಂದ ನಮಕ್ ಆರೋಗ್ಯಕ್ಕೂ ಸಮಸ್ಯೆ ಅವು ಜೀವ ಪೋಪಿನ ಚಿತ್ತಿನ ಪರಿಸ್ಥಿತಿ ಉಂಟು. ಐಕಾದ್ ಆ ಸುತ್ತ ಸ್ವಚ್ಛ ಮಲ್ತೊಂದಿತ್ತೆರ್. ನನ್ನ ಕಲ್ಲುನ ದಯ ದೀವೊಂದಿತ್ತೆರ್. ಎನೆ ಕಡೆ ಲೆಕ್ಕನೆ ಕತ್ತಲೆ ಬತ್ತಲೆ ಪೋಡು ಪಂಡ ಆ ಬತ್ತಲೆ ದೇಗ ಪೋಡು ಬಂದಾಗ ಬತ್ತಲೆ ಪನ್ಪಿನಂಚಿತ್ತಿನ ತುಳುನಾಡು ದಾದ ಪಂಡ ಅವೊಂಜಿ ಪೌಷ್ಟಿಕತೆ, ಒಂಜಿ ಫಲವತ್ತತೆದ ಒಂಜಿ ಸಂಕೇತ. ದುಂಬುದ ಕಾಲೊಡು ಈ ಕಂಡೊಗು ಬಿತ್ತುದಕೊಂಡಿಪ್ಪುನಗುಲ್ಲ ಬತ್ತಲೆಡ್ ಕುಲ್ಲೆಕ್ಕುಲು ಬತ್ತಲೆಡ್ ಪೋದು ಬಿತ್ತುದಕೊಂಡಿತ್ತೆರ್. ಅಂಚ ಬಿತ್ತುದಕ್ಕಂಡ ಐತ ಫಲವತ್ತತೆ ಜಾಸ್ತಿ ಪನ್ಪಿನಂಚಿತ್ತಿನ ಪಾತ್ರದಲ್ಲಿ. ಐಕ್ ಅದೇನ ಪನ್ಪುಡು ಬತ್ತಲೆಗ್ ಬರುದು.
ಬತ್ತಲೆಗ್ ಮೊಗಲು ಪುಲ್ಲೆಕ್ಕುಲು ನಾಲ್ ನಾಲರಿಗೆ ಬರ್ತೇವೆ. ಬತ್ತಲೆಗ್ ಬರ್ತದೆ ಅಲ್ಲಿ ಅವೇನು ಕಲ್ಲಿಗೆ ಪೋಡು ಐತ ಕೆತ್ತೆ ಮೊಗಲೆ ಕಲ್ಲು ತಿತ್ತಿಜಿ. ಮೊಗಲು ಪುಲ್ಲೆ ಕಾಣೆ ಮುಟ್ಟಲ ಕಾಣೆ ಮುಟ್ಟಲ ಕಲ್ಲು ನಾಡು ಪುಲಿಯಲ್ಲ ಐಕಾದೇನಾಗ್ತೇವೆ ದುಮ್ಮನಾನಿ ಪೋಯರು. ಅಲ್ಲಿ ಕಲ್ಲು ದೀರು, ಕಲ್ಲು ದೀದು ಪ್ರಾರ್ಥನೆ ಮಾಡ್ತೇವೆ. ಸ್ವಾಮಿ ಎಂಕುಲು ನಮ್ಮಂಚಿತ್ತಿನ ಸತ್ಯಲೆ ಪ್ರಕೃತಿದ ಆರಾಧನೆ ಬಂದಿನಿ. ಇನಿತ ದಿನ ಎಲ್ಲದ ದಿನ ಎಂಕುಲು ಕಾಣೆ ಕೊಟ್ಟದು ಇತ್ತ ಕೆತ್ತೆಗೆಪ್ಪುವ ಕೆತ್ತೆಗೆತ್ತದೆ ಕಷಾಯ ಮತ್ತು ಇಡೀ ವರ್ಷಗಾಪಿನ ಚಿತ್ತಿನ ತತ್ವನಿ ಕೆತ್ತೆ ದಿಂಜದು ಕೊಡುವುದು ಆಯ್ತು ಅಂತ ಪ್ರಾರ್ಥನೆ ಮಾಡ್ತೇವೆ. ಮನದಾನಿ ಕಾಣೆ ಕತ್ತಲೆ ದಾನಿ ಇಲ್ಲ ಬೊರ್ಗಲ್ ಬೊಲ್ಕಲ್ ಬಲ್ ಏನ ಬಂದು ಅವೇನು ಎಂಡೋಗು ಪಾಡಿಯರು. ಬತ್ತದ ಬತ್ತಲೆ ಮುತ್ತಿನ ಚಿತ್ತಿನ ಇಲ್ಲದ ಯಜಮಾನಿ ಐಟ್ ಕಲ್ಲುಡು ಐತ ಕೆತ್ತೆಲೆ ಕೆತ್ತೆರು ಇಲ್ಲ ಕೊಂಡು ಕಷಾಯ ಮಾಡ್ತಾರೆ. ನೆಟ್ ದಾದ ಪಂಡ ಇಡೀ ವರ್ಷಗಾಪಿನಂಚಿತ್ತಿನ ಜೀವೋಗಾಪಿನಂಚಿತ್ತಿನ ಸಾರದಾದ ತತ್ವದಾದ ಇಡೀ ವರ್ಷ ನಮ್ಮ ಆರೋಗ್ಯವಂತ ಇಪ್ಪರೆಗ್ ಬೋಡಾಪಿನಂಚಿತ್ತಿನ ಪೌಷ್ಟಿಕ ಒಂಜಿ ವ್ಯವಸ್ಥೆದಾದುಂಡು, ಜೀವಸತ್ವದಾದುಂಡು. ಅವು ಕೊರ್ಪಿನ ಈ ಪಾಲೆದ ಮರ ಪಂಡ ಇನಿತ ದಿನ ನಮ್ಮ ತೂವೊಂದುಲ್ಲ. ನಮಕ್ ಅಪ ಗೊತ್ತಿದ್ದು ಇತ್ತ ಇತ್ತ ಬಗ್ಗೆ ಅಧ್ಯಯನ ಮಲ್ತಿಗೆ ಗೊತ್ತಾಪುಂಡು ಪಾಲೆದ ಮರದ ಶಕ್ತಿ ದಾದ ಪಂಡ ಇಡೀ ನಮ್ಮ ಮಿಂಚು ನಿರೋಧಕ ಪಂದ್ ಎದೆತೋ ಮಲ್ಲ ಕಟ್ಟಡಗ್ ಪಾಡಿ ಅಂತ ಅಂಡಲ್ಲ ಅವು ಬೇಲೆ ದುಂಬುದ ದಿನೊಟ್ಟು ಒಂದೇ ಪಾಲೆದ ಮರ ಬರ್ತದೆ. ಪಾಲೆದ ಮರ ಇತ್ತಿನಲ್ಪ ಉವೆ ಮಿಂಚು ಹಾಕುಜಿ ಇಲ್ಲ ಸಿಡಿಲ್ ಹಾಕುಜಿ ಬಂದಿನ ಚಿತ್ತಿನ ಪಾತೆರಲ ಉಂಟು. ಐಕೆ ಈ ದೈವಸ್ಥಾನ ದೇವಸ್ಥಾನದ ಎದುರು ಮೇಟು ಪೂರ ಪಾಲೆದ ಮರ ಇತ್ತಿನ ಅವು ಶುಭ ಸೂಚನೆ. ಇದು ಪೂರ ಇತ್ತೆದ ಜನಕುಲೆಗ್ ಅರ್ಥ ಆವಂದೆ ಈ ಖಾಲಿ ಆಚರಣೆ ಬಂದಿನ ಗುಂಡು ಆಚರಣೆ ಬಂದು ಮತ್ತೊಂದು ವಿನಃ ಅರ್ಥ ಇತ್ತದ ಆಚರಣೆ ಬಂದದ ಇಪ್ಪುನಗಲ ಸಂಖ್ಯೆ ಕಡಿಮೆ ಉಂಟು. Aati tingolu ದೈವಲ್ ಪೂರ ಗಟ್ಟಮಿತ್ತವ ಬಂಡೆ. Aati tingolu ಪಂಡ ಐಟ್ ಆಚರಣೆ ಮಲ್ಪರೆ ಬಂಗ ದಯಪಂಡ ಎಕಡೆ ಪಲ್ಯಕ ನಮ್ಮ ಬಂಜಿಗೆ ತಿಂದ್ರೆಗೆ ಬಂಗ ಐತೊಟ್ಟುಗು ದೈವಲ್ನ ಆಚರಣೆ ಇಂಚ ಮಲ್ಪು. ಐಕಾದ ದೈವಲ್ನ ಆಚರಣೆ ಒಂಜಿ ತಿಂಗಳು ಮಲ್ಪುಜ, ಒಂಜಿ ತಿಂಗಳು ಮಲ್ಪರೆ ಸಾಧ್ಯ ಇಜ್ಜಿ. ಐಕಾದ ಸಂಕ್ರಾಂತಿ ಕರೆ ನಡ್ಬಕ್ಕ ಒಂಜಿ ತಿಂಗಳು ಐತ ಆಚರಣೆ ಮಲ್ತೇವೆ. ಆ ಹೊರ್ತುಡು ದೈವಲ್ ಗಟ್ಟ ಮಿತ್ತವ. ಗಟ್ಟ ಪಂಡ ನಮ್ಮ ಐಟ್ ಮಧ್ಯಂತರ ಉಂಟು. ಅವು ತೀರ್ಥ ಭೂಮಂಡಲ ಮಿತ್ತ ಮೇಲ್ಮಂಡಲ ಮಧ್ಯಂತರಡು ದೈವಲ್ ಇಪ್ಪುವ. ಆ ದೈವಲ್ ನಮ್ಮನ್ನ ಕಾಚೊಂದು ಇಪ್ಪುವ. ಅಂಡ ಆಚರಣೆ ಮಲ್ಕೊಡು ಬಂದಿತ್ತು ಅವು ಗಟ್ಟೋಡು ಇಪ್ಪುವೆರು ಬಂದಿನ. ದಯಪಂಡ ಇತ್ತದಲ್ಲಕ್ಕ ನೇಮ ನೆರಿ ಕೊರ್ಪಿನ ಪರಿಸ್ಥಿತಿ ಇಜ್ಜಿ. ದಯಪಂಡ ಇತ್ತೆ ಶಾಮಿಯಾನ ತಗಡು ಪಾಡ್ದಾಣಲ ನೇಮ ಕೊಂಡಲ ದುಮ್ಮದ ಕಾಲೋಡು ಪೂರ ವ್ಯವಸ್ಥೆ ದಾಂತಿನ ಆ ಪೊರ್ತುಡು ನೇಮ ನೆರಿ ಕೊರ್ರೆ ಸಾಧ್ಯ ಇಜ್ಜಿ, ದೈವದ ಆಚರಣೆ ಮಲ್ಪರೆ ಸಾಧ್ಯ ಇಜ್ಜಿ. ಅಂಚಾದ್ ಆ ದೈವಲೆಗ್ ಒಂಜಿ ತಿಂಗೊಲ್ದ ಒಂಜಿ ಆಚರಣೆ ರಹಿತವಾಯಿನ ಅಂಚಿತ್ತಿನ ಆ ಒಂಜಿ ತಿಂಗಳು ಪಂಡ ನನ ಬಂಡೇರು ದೈವ ಆ ಆಟಿದ ಸಮಯ ದಾದ ಪಂಡ ಮರ್ಮಲೆಗ್ ಅಪ್ಪೆಲ್ಲ ಕಡಬುಡು ಇಜ್ಜಿಂಡ ಮಾಮಿನ ಕಂಡು ಬಿಡವು. ಮರ್ಮಲೆ ಅಪ್ಪೆಲ್ಲ ದಾಯ ಕಡಬು ಐಕ್ ಕೆಲವು ಕಾರಣ ಇಜ್ಜಿಂಡ ಮಾಮಿನ ಕಣ್ಣು ಕೂಡ ಉಂಡು. ಅಂಡ ಐಕ ಐನ ಚಿತ್ತಿನ ಐತನೇ ಕಾರಣದಾದ ಕೇಂಡ ಅಪ್ಪೆ ಈ ಒಂಜಿ ಆ ಪೊರ್ತುಡು ಒಂಜಿ ವೇಳೆ ಬಂಜಿನಾಲಾದಿತ್ತೊಂಡ ಆಟಿ ಪನ್ಪಿನ ಚಿತ್ತಿನ ಬಂಗದ ತಿಂಗೊಳ್ಳು ಮಾಮಿ ಅಲೆನ್ ಪೊರ್ಲುಡು ಸಾಂಕರೆ ಸಾಧ್ಯ ಇಜ್ಜಿ, ಅಪ್ಪೆ ಆಯಿನಾಲ್ ತೂಪಿನ ಪ್ರೀತಿನ ಮಾಮಿ ಕೊರ್ರೆ ಸಾಧ್ಯ ಇಜ್ಜಿ ಪನ್ಪಿನ ಕಾರಣಕ್ಕೂ ಮಾಮಿಲ್ಲ ಅಪ್ಪೆಲ್ಲ ಕಡಪಿ. ಕುಡೊಂಜಿ ದಾದ ಪಂಡ ಇಡೀ ವರ್ಷಡಾಯಿನ ಚಿತ್ತಿನ ವಿಚಾರಲೇನೆ ಅಗಲೆ ಅಗಲೆ ಒಂಜಿ ಸಂವಹನ ಮಲ್ತೊಂದು, ಅಪ್ಪೆಗ್ಲ ಮಗಲಿಗ್ಲ ಸಂವಹನ ಮಲ್ತೊಂದು ಅವು ಒಂಜಿ ದಿಕ್ಕು. ದಾಯೆ ಮಾಮಿ ಇಲ್ಲಡ್ದು ಅಪ್ಪೆ ಮಗಲ್ ಮಗಲ್ ಅಪ್ಪೆಲ್ಲ ಬರ್ಪುಂಡು. ಆ ಬರ್ತದೆ ಅಪ್ಪೆಲ್ಲ ಮಗಲ್ಲ ಒಟ್ಟಾದ ಅಗುಲ್ಲ ಇಲ್ಲದುಲಾಯ್ಡೆ ಬೆನ್ನಿದ ಬೇಲೆಲ್ಲ ಆದಿಪ್ಪುಂಡು, ಬೊಕದಾಲ ಬೇತೆ ಬೇಲೆ ಮಲ್ಪರೆ ಸಾಧ್ಯ ಇಜ್ಜಿ. ಆ ಬರ್ತದೆ ಅಗಲೆ ಅಗಲ್ನಾತೆಗೆ ಇಲ್ಲಡೆ ಬಡತನ ಇತ್ತಲ್ಲ ಅಗಲ್ನಾತೆಗೆ ಪೊರ್ಲುಡು ಪಾತೆರೊಂದು ಅಗಲ ಇಡೀ ವರ್ಷದ ಏನುಂಟು ಆ ಇಲ್ಲಡಿ ಏನಂಡು ಎನ್ನ ವ್ಯವಸ್ಥೆ ಎಂಚ ಎನ್ನ ಮಾನಸಿಕ ಟೆನ್ಷನ್ ಉಂದೆನ್ ಪೂರ ಪಾತೆರ್ನ ಬೇಲೆ ಆ ಒಂಜಿ ತಿಂಗಳು ಆ ಒಂಜಿ ಅಂಚಾದ್ ಸಂಬಂಧ ನಮ್ಮ ಸಾಂಸಾರಿಕವಾಯಿನಂಚಿತ್ತಿನ ಸಂಬಂಧದ ಅವಲ ಆ ಪೊರ್ತುಡು ಎಡ್ಡೆಡು ಆವೊಂದಿತ್ತನ ಪನ್ಪಿನ ಒಂಜಿ ಪೊರ್ತು. ಇನಿ ನಮ್ಮ ಮಸ್ತ್ ಪನ್ಪ ಆಟಿ ಪಂಡ ಅವೊಂಜಿ ಆಚರಣೆ, ಆಟಿ ಪಂಡ ಬ್ಯೂಟಿ ಆಫ್ ಆಟಿ ಅಂತ ನಮಕ್ ಐತ ಹಿನ್ನೆಲೆ ಗೊತ್ತಂತೆ ಆಚರಣೆ ಮಾಡ್ತದೆ. ಒಂಜಿ ಹಿರಿಯರ ಪಾತೆರಲಕ ಸಿರಿತನದ ಮಬ್ಬಿನಲ್ಲಿ ಆಡಿನಲಿಯುವುದಕ್ಕಿಂತ ಗುಡಿಸಲಲ್ಲಿ ಉಪ್ಪಿರದ ಗಂಜಿಲೇಸು ಪಂಡಿತ. ಪಂಡ ನಮ್ಮ ಇನಿ ಏತು ಶ್ರೀಮಂತಿಕವಾದಲ್ಲ ಬಂದು ಮುಖ್ಯ ಅಂತಂದ್ರೆ ನಮ್ಮ ಏತು ಬಡತನ ಇತ್ತನಲ್ಲ ನಮ್ಮ ಜೀವನ ಅವೇತು ಖುಷಿ ಉಂಟು, ನಮ್ಮ ಏತು ಒರಿಯ ಅನ್ಯೋನ್ಯತೆ ಉಲ್ಲ ಪನ್ಪಿನ ಮಾತ್ರ ಮುಖ್ಯ ಪಂಡ. ಐಕಾದ ಈ ಆಟಿ ಪನ್ಪಿನ ನಮಕ್ ಇನಿತ ಜೀವನ ಒಂಜಿ ಪಾಠ. ಆಟಿ ಪನ್ಪಿನ ನಮ್ಮ ಅವೊಂಜಿ ಲೇಸ್ ಗೌಜಿ ಇನಿತ ಆಟಿಲೇಡ್ ತೋಂಡ ನಮಕ್ ಬಟನ್ ಚಿತ್ತು, ಇನಿತ ಆಟಿಲೇಡ್ ಫಾರ್ಮದ ಕೋರಿ ಚಿತ್ತು. ಆಟಿ ಪಂಡ ಅಂಚಿನ ಲೇಸ್ ದುಂಬುದ ಆಟಿದ ಆಟಿದ ಅಮಾಸಿಲ ಹಿರಿಯಕಲೆ ಬಲಸನ ಅಗಲೆ ಒಂಜಿ ಖುಷಿ ಅವಿನ ಹಿರಿಯಕುಲು ತಿನ್ಪೆರು ಬಂದು ನಂಬಿಕೆ ಅಂದಿತ್ತು. ಹಿರಿಯಕಲ ಪುದರ್ಡ್ ಎಂಕುಲು ಇಡೀ ಸಂಸಾರದ ಸೇರ್ದು ದಿನೋಲೆತ ಪನ್ಪಿನ ಖುಷಿಲೇ ಇತ್ತು. ಅಂಚಾದ್ ಅವು ಆಟಿ ಬಲಸುನಲ್ಲ ಒಂಜಿ ಪ್ರಕ್ರಿಯೆ. ಅವು ಒಂಜಿ ಆಟಿಡ್ ಒಂಜಿ ದಿನ ನಮ್ಮ ಖುಷಿ ತಿಪ್ಪುಗ ಎಡ್ಡೆಡ್ ಉಂತ ಬಂಜನ ಉಂತ ಪನ್ಪಿನ ಚಿತ್ತಿನ ಒಂಜಿ ಪಾತೆರ ಆ ಪೊರ್ತುಗ್ಲೆತ್ತು. ಇನಿಕ್ ನಮ್ಮ ದಿನಾ ದಿನ ತಿತ್ತಡಲ್ಲ ಆಟಿ ಆಟಿದೊಂಜಿ ಕೂಟ ಆಟಿ ಜೋಕುಲೆ ಕಲ್ಪವನ ವಿಚಾರ ವಿಚಾರ ಬಂದು ಬರ್ನಾಗ ನಮ್ಗೆ ಮಟನ್ ಬೋಡು, ಆಟಿಗೆ ಬಗೆ ಬಗೆತ ಕ್ಯಾಟ್ರಿಂಗ್ ಅಟಿಲ್ ಬೋಡು. ಅಂಚಾದ್ ಆಟಿ ಪಂಡ ಅವು ಮಣ್ಣದ ಆರಾಧನೆ. ನಮ್ಮ ಪನ್ಪು ಹಿರಿಯರು ಪನ್ಪಿನ ಪಾತೆರ ಉಂಟು ದಾದ ಪಂಡ ಮರಿ ತುತ್ತಿನ ಮರ್ದುಂಡುಗೆ ಮಣ್ಣು ತುತ್ತಿನ ಮರ್ದಿಜ್ಜಿ. ಅಂಚಾದ್ ನಮ್ಮ ಇನಿ ಮಣ್ಣದ ಸಂಸ್ಕೃತಿ ಬಿಡ್ದು ನಮ್ಮ ಏತ್ ಎತ್ತರ ಹೋಗುವಾಡು ಏನೇ ಮಂತದ ಲೈಕ್ ಬೆಲೆ ಹೆಚ್ಚಿ ಇಲ್ಲ ವೈಕಂದ ಪಂಡ ನಮ್ಮ ನೆಲಮೂಲದ ಸಂಸ್ಕೃತಿని ಯಾಪ ಆರಾಧನೆ ಮತ್ತೊಂದಪ್ಪ ಈ ನೆಲಮೂಲದ ಆಚರಣೆಯಲ್ಲಿ ನಮ್ಮ ಏಪ ಮಾನುವ ಏಪ ಅವಿನ ಆರಾಧನೆ ಬಂದಿರುವ ಆದಾಗ ಮಾತ್ರ ನಮ್ಮ ಸಂಸ್ಕೃತಿ ನಮ್ಮ ಇನಿತ ಜೀವನ ಮಟ್ಟ ಅವೊಂಜಿ ಸಕಾರಾತ್ಮಕವಾದ ಚಿತ್ತಿನ ವ್ಯವಸ್ಥೆ ಒಂದು ಪೋಪುನು ಪನ್ಪಿನ ಪಾತೆರಗಳು. ನನ್ನ ನಿಗಲಿಗಾದ ಆಟಿದ ಬಗ್ಗೆ ಹೆಚ್ಚಿಗೆ ಮಾಹಿತಿ ಇತ್ತು ನಿಗಲು ಕಮೆಂಟ್ ಬಾಕ್ಸ್ ಪನೊಲಿ ಪನ್ಪಿನ ಪಾತೆರದೊಟ್ಟಿಗೆ ಇನಿತ ಹೆಗ್ಗಿನ ಮುಗಿಸೋದಿಲ್ಲ ಸ್ವಲ್ಪ.